ನಾರಾಯಣ ರಾಮಾನುಜ ಜೀಯರ್ ಮಹಾಸ್ವಾಮೀಜಿಯವರ ದಿವ್ಯ ಪಾದಾರವಿಂದಗಳಿಗೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ ನಾವು ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೇವೆ. ಬಂಧುಗಳೇ, ಸಂಗೀತ ಸಂಭ್ರಮ ಪ್ರತಿ ವರ್ಷ ವರ್ಷದ ಆರಂಭದ ತಿಂಗಳಿನಲ್ಲಿ, ಆರಂಭದ ದಿನಗಳಲ್ಲಿ ಆಯೋಜನೆ ಮಾಡುವ ನಿರಂತರಂ ರಾಷ್ಟ್ರೀಯ ಸಂಗೀತ ನೃತ್ಯೋತ್ಸವದ 4 ದಿನಗಳ ಉತ್ಸವದ ಕೊನೆಯ ದಿನ ಸಮಾರೋಪ ಕಾರ್ಯಕ್ರಮಗಳು ಇವತ್ತು ಆಗುವಂತಹದ್ದು. ಪೂಜ್ಯ ಸ್ವಾಮೀಜಿಯವರ ದಿವ್ಯ ಸನ್ನಿಧಿಯಲ್ಲಿ ಈ ಕಾರ್ಯಕ್ರಮ ಆಯೋಜನೆಗೊಂಡಿರುವಂತಹದ್ದು. ಕಳೆದ 3 ದಿನಗಳು ಬಹಳ ಯಶಸ್ವಿಯಾಗಿ ನಾವು ನಮ್ಮ ಕಾರ್ಯಕ್ರಮಗಳನ್ನು ನಿರ್ವಹಿಸಿದ್ದೇವೆ. ಆ ಹೆಮ್ಮೆ ನಮಗಿದೆ. ನಿನ್ನೆ ಶನಿವಾರ ಆಗಿದ್ರಿಂದ, ವಾರಾಂತ್ಯ ಆಗಿದ್ರಿಂದ ಇಡೀ ದಿನದ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿ ಇವತ್ತು ನಾವು ಸಮಾರೋಪ ಸಮಾರಂಭಕ್ಕೆ ಅಡಿಯಿಡ್ತಾ ಇದ್ದೇವೆ. ಮತ್ತೊಮ್ಮೆ ತಮ್ಮೆಲ್ಲರನ್ನು ಬರ್ಮಾಡ್ಕೊಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಆರಂಭ ಮಾಡ್ತಾ ಇದ್ದೇವೆ. ಆರಂಭದಲ್ಲಿ ಸಂಗೀತ ಸಂಭ್ರಮದ ಕೆಲವು ಶಿಷ್ಯರುಗಳು, ಪುಸ್ತಕಂ ರಮಾ ಅವರಲ್ಲಿ ಸಂಗೀತ ಅಭ್ಯಾಸ ಮಾಡ್ತಾ ಇರುವಂತಹ ಅವರ ಕೆಲವು ಪ್ರತಿಭಾವಂತ ಶಿಷ್ಯರುಗಳು ದೇವತಾ ಪ್ರಾರ್ಥನೆಯನ್ನ ಸಾದರಪಡಿಸ್ತಾರೆ. ಆ ನಂತರ ನಾವು ಸಭಾ ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಇದ್ದೇವೆ. ದಯಮಾಡಿ ಆ ಎಲ್ಲ ಗಾಯಕಿಯರು ವೇದಿಕೆಯಲ್ಲಿ ಬಂದು ಪ್ರಾರ್ಥನಾ ಗೀತೆಯನ್ನ ಸಾದರಪಡಿಸಬೇಕು ಅಂತ ನಾನು ವಿನಂತಿ ಮಾಡ್ತಾ ಇದ್ದೇನೆ.